ಅವ್ರಿಗೆ ಅನುಕೂಲ ಆಗುತ್ತೆ. ಅವರು ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾರೆ. ಎಲ್ಲ ಪಕ್ಷದವರು, ಎ ಡಿ ಎಂ ಕೆ ಇರ್ಬೋದು, ಡಿ ಎಂ ಕೆ ಇರ್ಬೋದು, ಅಥವಾ ಇನ್ನೊಂದು ಯಾವ್ಯಾವ್ದೋ ಎರಡೆರಡು ಫ್ಯಾಕ್ಷನ್, ಮೂರು ಮೂರು ಫ್ಯಾಕ್ಷನ್ಗಳಾಗಿದ್ದಾವೆ, ಆ ಫ್ಯಾಕ್ಷನ್ಗಳು ಅವು ಇರ್ಬೋದು. ಅವೆಲ್ಲವೂ ಕೂಡ ರಾಜಕೀಯಕ್ಕೋಸ್ಕರ ವಿರೋಧ ಮಾಡೋದು ತಮಿಳುನಾಡಿನಲ್ಲಿ ಎಲ್ಲರೂ.
ಈಗ ನಿಮ್ ಫ್ರೆಂಡ್ ಅಲ್ಲ ಸರ್ ಅವರು, ಇಂಡಿಯಾ ಪಾರ್ಟ್ನರ್ ಅಲ್ಲ ಈಗ.
ಆಯ್ತಪ್ಪ, ಗೋವಾದವರು ನಿಮ್ ಫ್ರೆಂಡು ಹೇಳ ಮತ್ತೆ ಹೋಗಿ, ಗೋವಾದವ್ರು ನಿಮ್ ಫ್ರೆಂಡು ಮಾದಾಯಿಗೆ ಯಾಕೆ ವಿರೋಧ ಮಾಡ್ತೀರಿ ಅಂತ ಹೇಳ್ರಿ ಹೋಗಿ.
ಅಲ್ಲ ಈಗ ಮನೆ ವೆಸ್ಟ್ ಅಲ್ಲಲ್ಲ ಸರ್, ಈಗ ನೀವು ಮೇಕೆದಾಟು ಬಗ್ಗೆ ಮಾತಾಡ್ತಾ ಇದ್ದಾರೆ, ಮೇಕೆದಾಟು ಬಗ್ಗೆ ಮಾತಾಡಿದ್ರಿ, ಪಕ್ಕದಲ್ಲಿ ಪಾದಯಾತ್ರೆ ಮಾಡಿದವ್ರು ಪಕ್ಕದಲ್ಲಿ ಕೂತವ್ರೆ, ನಮ್ಗೆ ಅಧಿಕಾರ ಕೊಡಿ ನಾವು ಮೇಕೆದಾಟು ಜಾರಿಗೆ ತರ್ತೀನಿ ಅಂದ್ರು.
ಅಲ್ಲ, ಮೇದ ಮೇಕೆ ಈಗ ಮೇಕೆ ದಾಟಲ್ಲ, ಮಹದಾಯಿ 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 ಯೋಜನೆನ ನಾನು ಪ್ರೈಮ್ ಮಿನಿಸ್ಟರ್ ಹತ್ರ ನಿಯೋಗ ಕರ್ಕೊಂಡು ಹೋಗಿದ್ದೆ,
ಮೇಕೆ
ಹೇಳ್ಬಿಟ್ಟು
ಅವರು ಇಂಟರ್ಫಿಯರ್ ಆಗಲ್ಲ ಅಂತಂದ್ಬಿಟ್ರು.
ಮೇಕೆದಾಟು ನಮ್ಗೆ ರಾಜ್ಯಕ್ಕೆ ಅನುಕೂಲ ಆಗ್ತದೆ.
ವೆಸ್ಟ್ ಎಂಡ್ ಹೋಟ್ಲಲ್ಲಿ ಅವ್ರಿಗೇನೋ ಊಟ ಹಾಕ್ಸಿದ್ರ,
ಈಗ ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲಪ್ಪ, ನಿಮ್
ಮೇಕೆದಾಟು
ನೀವು ಹೋಗಿ ಅಲ್ಲಿ
ಫ್ರೆಂಡ್ ನಮ್ ಫ್ರೆಂಡ್ ಅಲ್ಲ
ನಮ್ ರಾಜ್ಯಕ್ಕೆ ಅನುಕೂಲ.
ಊಟ ಮಾಡಿ ಸಂಧಾನ ಮಾಡ್ಕೊ ಬರ್ಬೋದಾಯ್ತು.
ಅವರು, ನಿಮ್ಮವರೇ ಚೀಫ್ ಮಿನಿಸ್ಟರ್ ಅಲ್ಲ. ಹೇಳಿ ಅವ್ರಿಗೆ, ಹೋಗಿ ಹೇಳಿ ಅವ್ರಿಗೆ ವಿರೋಧ ಮಾಡಬೇಡಿ ಅಂತ ಹೇಳ್ರಿ ಮಹದಾಯಿಗೆ ಹೇಳಿ.
ಇವತ್ತಿಗೂ ನೀರು ಹೋಗ್ತಾನೆ ಇದೆ, ಇವತ್ತಿಗೂ ಕಾವೇರಿ ನೀರೆಲ್ಲ ಹೋಗ್ತಾನೆ ಇದೆ. ಇವಾಗ ಮೇಕೆದಾಟು, ಇವಾಗ ಪಾದಯಾತ್ರೆ ಮಾಡೋವಾಗ ಯಾಕೆ ಯೋಚನೆ ಮಾಡ್ಲಿಲ್ಲ ನೀವು?
ಏ ಸುಮ್ಮನೆ ಅಶೋಕ್ ಅವರೇ, ನಿಮ್ಮವರೇ ಮುಖ್ಯಮಂತ್ರಿ, ಬಿಜೆಪಿಯವರೇ ಮುಖ್ಯಮಂತ್ರಿ.
ಈಗ ಎರಡು ಕಡೆ ನೀವೇ ಇದ್ದೀರಲ್ಲ, ಎರಡು ಕಡೆ ಅಲ್ಲೂ ಮುಖ್ಯಮಂತ್ರಿ ಇಲ್ಲೂ ಮುಖ್ಯಮಂತ್ರಿ, ಏನ್ ಮಾಡಿದೀರಾ ಅಂತ ಜನ ಕೇಳ್ತಾರೆ.
ಕುಡಿಯ ನೀರಿನ ಯೋಜನೆ ಮಹದಾಯಿ, ನೀರಾವರಿ ಯೋಜನೆ ಅಲ್ಲ.
ಅಲ್ಲೂ ನೀವೇ ಇಲ್ಲೂ ನೀವೇ, ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸ್.
ಎಲ್ಲಿ
ಈಗ ಹೋಗಿ ಮಾತಾ ಬಿಡಿ.
ಅಲ್ಲಿ ಗೋವಾದಲ್ಲಿ ನೀವೇ ಬಿಜೆಪಿ ಅವರೇ, ಇಲ್ಲೂ ಬಿಜೆಪಿ ಅವರೇ, ಅಲ್ಲೂ ಬಿಜೆ ನೀವು ಬಿಜೆಪಿ ಅವರೇ, ಅವರು ಬಿಜೆಪಿ ಅವರೇ.
ಮೇಕೆದಾಟಿಗೆ ಸಂಬಂಧಪಟ್ಟಿದ್ದು ಹೇಳಿ ಸರ್, ಗೋವಾಗ್ ಬಂದಾಗ ಗೋವಾಗ್ ಮಾತಾಡೋಣ, ಮೇಕೆದಾಟಿಂದ ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಾ ನಮ್ಮನ್ನ?
ಅಲ್ಲಿ ಏನ್ ಮಾಡಿದ್ರಿ ಅಂತ ಹೇಳಿ ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ರ ಹೇಳಿದ್ರೇನ್ರಿ?
ಹಾ
ಸುಮ್ನೆ ಏನೋ ಏನೋ ಹೇಳ್ಬೇಕು ಹೇಳ್ತೀರಿ ಅಷ್ಟೇ.
ನೋಡಿ,
ನಮಗೂ ಡಿ ಎಂ ಕೆ ಅವರು ಅಲಯನ್ಸ್ ಇರ್ಬೋದು, ಅವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ.
ಹೇಳಿ ಬುದ್ಧಿವಾದ ಅವ್ರಿಗೆ, ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿ ಅವ್ರಿಗೆ.
ನೀವು ಹೇಳಿ ಬಿಜೆಪಿ ಗೋವಾದವ್ರಿಗೆ,
ಇಲ್ಲ, ನೀವು
ಹೇಳಿ, ಆಮೇಲೆ
ಗೋವಾದವ್ರಿಗೆ ಹೇಳ್ರಿ,
ಹೇಳ್ಬೇಕಲ್ಲ
ಮಾತಾಡಿ.
ಮೊದಲು ಗೋವಾದವ್ರಿಗೆ ಹೇಳಿ, ಆಮೇಲೆ ನೋಡೋಣ ಇವ್ರಿಗೆ ಹೇಳೋಣ.
ಗೋದವರಿಗೆ, ಅಶೋಕ್ ಅವರೇ, ಗೋದವ್ರಿಗೆ ನೀವು ಹೇಳ್ಬೇಕಲ್ಲ.
ಅಲ್ಲ, ಗೋವಾ ವಿಚಾರ ಬಂದಾಗ ಮಾತಾಡೋಣ.
ಗೋವಾದವ್ರಿಗೆ ಹೇಳಿ, ಗೋವಾದವ್ರಿಗೆ ಹೇಳ್ರಿ, ನಿಮ್ಮ chief minister D Stalin is not our man, is not a Congress man, whereas the Goa chief minister is a B J P man.
ಮೇಕೆದಾಟು ಹೇಳಿದ್ ನೀವು, ಇವಾಗ ಮೇಕೆದಾಟು ಬಗ್ಗೆ ಹೇಳಿದ್ ನೀವು. ಪಾದಯಾತ್ರೆ ಮಾಡಿದ್ರಲ್ಲ ಹತ್ತು ದಿನ, ನೀವು ಹತ್ತು ದಿನ ಪಾದಯಾತ್ರೆ ಮಾಡಿದ್ರಿ, ಏನ್ ಉಪಯೋಗ ಬಂತು? Political padayatra.
Please tell him.
ಆರೂರಿಗೆ ನಾಲ್ಕು ಪಾಯಿಂಟ್ ಏಳು ಐದು T M C percent plus consumptive non consumptive calculation ಪ್ರಕಾರ ಒಂದು ಇಪ್ಪತ್ತೈದು ಟಿ ಎಂ ಸಿ ಅಂದ್ರೆ ಸುಮಾರು ನಲವತ್ತು ಟಿ ಎಂ ಸಿ ಅಷ್ಟು ನೀರು ನಮಗೆ ಸಿಕ್ಕಿದೆ. ಜಸ್ಟಿಫಿಕೇಶನ್ ಇದೆ ನಮಗೆ ಮೇಕೆದಾಟು ಮಾಡ್ಲಿಕ್ಕೆ. ಹೀಗಾಗಿ ನಾವು ಮೇಕೆದಾಟು ಮಾಡಬೇಕು ಅಂತ ನಾವು ಮೂವ್ ಮಾಡಿದೀವಿ ಆನ್ ಮೆರಿಟ್. ವಿರೋಧ ಪಕ್ಷ ನಾಯಕರ ಆನ್ ಮೆರಿಟ್. ಹಾಗಾಗಿ ನೀವು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನವೊಲಿಸ್ರಿ ಆನ್ ಮೆರಿಟ್.
ಆ ಮೆರಿಟ್ ಇಟ್ಕೊಂಡು ತಮಿಳ್ನಾಡು ಹತ್ರ ಅಬ್ಜೆಕ್ಷನ್ ಹಾಕಿರೋರು ಯಾರು?
ನಮ್ಮ ನೀರನ್ನ ಶೇಖರಣೆ ಮಾಡ್ಲಿಕ್ಕೆ
ನಿಮ್ ಫ್ರೆಂಡು. ಅಬ್ಜೆಕ್ಷನ್ ಹಾಕಿರೋರು ನಿಮ್ ಫ್ರೆಂಡು, ನಾವಲ್ಲ, ಕೇಂದ್ರ
ಏ ಒಂದ್ ನಿಮಿಷ ರೀ.
ಅಲ್ಲ, ತಮಿಳ್ನಾಡು ಫ್ಯಾಮಿಲಿ ಮೆಂಬರ್ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ
ಸರ್ಕಾರ ಹಾಕಿಲ್ಲ. ಕೇಂದ್ರ ಸರ್ಕಾರ ನಿಮ್ ಫ್ರೆಂಡ್ ಹಾಕಿರೋರು. ಕನ್ವಿನ್ಸ್ ಮಾಡಿ ಅವ್ರನ್ನ, ಕನ್ವಿನ್ಸ್ ಮಾಡಿ ಹೋಗಿ ಅವ್ರನ್ನ.
ತಮಿಳ್ನಾಡು ತಮಿಳ್ನಾಡು ರಾಜ್ಯದ
ನಲವತ್ತು ಟಿ
ಕೇಂದ್ರ
ರಾಜಕೀಯ
ಎಂ ಸಿ ನಮ್ಮ ನೀರನ್ನ
ಸರ್ಕಾರದ ಏನ್
ಮಾಡ್ತಾರೆ,
ಶೇಖರಣೆ ಮಾಡ್ಲಿಕ್ಕೆ.
ಬರುತ್ತೆ? ಎರಡೂ ರಾಜ್ಯಗಳು ಒಪ್ಪಿದ್ರೆ
ಅವ್ರವ್ರ ರಾಜಕೀಯ ಮಾಡ್ತಾರೆ.
ಅವ್ರ ಅವ್ರು ನೋಡ್ಕೋತಾರೆ.
ಕೇಂದ್ರ ಸರ್ಕಾರದ ಏನ್ ಬರುತ್ತೆ ಇದ್ರಲ್ಲಿ?
ತಮಿಳ್ನಾಡು ರಾಜಕೀಯ ಬೇರೆ, ಗೋವಾ ರಾಜಕೀಯ ಬೇರೆ.
ಇವರು
ತಮಿಳ್ನಾಡು
ನಮ್ ರಾಜಕೀಯ ನಾವು ಮಾತಾಡೋಣ.
ಮಾತುಕತೆ ತಮಿಳುನಾಡಿಗೂ
ಕೇಂದ್ರ ಸರ್ಕಾರದ ಅವಶ್ಯಕತೆ ಏನ್ ಬರುತ್ತೆ ಇದರಲ್ಲಿ?
ಅಶೋಕ್ ಅವರೇ,
ಯಾವುದೇ ರಾಜ್ಯ ಇರ್ತಕ್ಕಂಥ ಜನ ಅವ್ರ ಪರವಾಗಿ
ಬಹಳ ಸಾರಿ ನಡೆದಿದೆ,
ಅಶೋಕ್ ಅವರೇ,
ಮಾತಾಡ್ತಾರೆ.
ಬಹಳ ಸಾರಿ ನಡೆದಿದೆ.
ನೋಡಿ, ಎಂ ಬಿ ಪಾಟೀಲ್ರು,
ಅದು ಫೇಲ್ ಆಗಿರೋದ್ರಿಂದಲೇ ಟ್ರಿಬ್ಯುನಲ್ ಆದದ್ದು.
ಎಲ್ಲ ರಾಜ್ಯನೂ ಅದೇ ತರ ಮಾಡುವಂಥದ್ದು.
ಸರ್ ಸರ್ ಒಂದ್ ನಿಮಿಷ.
ಯಾರ್ಯಾರು ಒಪ್ಸಕ್ಕಾಗೋದಿಲ್ಲ ಇಲ್ಲಿ,
ಟ್ರಿಬ್ಯುನಲ್ ಆದೇಶದ ಮೇಲೆ ಅವರು ಅಪೀಲ್ ಹಾಕಿದ್ರು, ನಾವು ಅಪೀಲ್ ಹಾಕಿದ್ರು.
ಅಶೋಕ್ ಅಲ್ಲ, ಅಶೋಕ್ ಅವರೇ, ಎಂ ಬಿ ಪಾಟೀಲ್ ಏನ್ ಹೇಳಿದ್ರು?
ಯಾರ್ಯಾರು ಒಪ್ಸಕ್ಕಾಗೋದಿಲ್ಲ. ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡದೆ ಒಪ್ಪಿಸ್ಬೋದು, ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು.
Revise revise tribunal order revise revise tribunal order ಪ್ರಕಾರ ನಮ್ಗೆ two eighty four point seven five T M C ಸಿಕ್ಕಿದೆ.
ಏಕೆ ನಡೆದ್ರೆ ನಲವತ್ತು T ನಮ್ದಿದೆ ಈಗ.
ಅಂದ್ರೆ ಮೊದಲಿನಕ್ಕಿಂತ ಆಲ್ಮೋಸ್ಟ್ ಹದಿನೈದು ಟಿ ಎಂ ಸಿ ಜಾಸ್ತಿ ಸಿಕ್ತು.
ಏ
Release one ninety nine one ninety two one seventy seven ಆಗಿದೆ ಬಿಳಿಗೊಂಡ್ಲ ಹತ್ರ, ನಮ್ಗೆ ಅನುಕೂಲ ಆಗಿದೆ. ಉಳುಕಿದ ನೀರನ್ನ ನಾವು ಮಾಡ್ಕೊಳ್ತೀವಂತ ಡಿ ಕೆ ಶಿವಕುಮಾರ್ ಬಹಳಷ್ಟು ಚೆನ್ನಾಗಿ ಜನಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಶಿವಕುಮಾರ್ ಒಳ್ಳೆ ಕೆಲಸ ಮಾಡ್ತಾರೆ.
ಆಗೋಯ್ತು.
ಅದನ್ನ ಸಪೋರ್ಟ್ ಮಾಡೋದ್ ಬಿಟ್ಟು ನೀವು ವಿರುದ್ಧ ಮಾತಾಡ್ತಿರಲ್ಲ.